ಸಂಪುಟ ವಿಸ್ತರಣೆ ಆಗ್ತಕ್ಕಂಥ ಒಂದು ಸುದ್ದಿಗಳು ರಾಜ್ಯಾದ್ಯಂತ ಹರಡಿ ಬರ್ತಾ ಇದೆ. ಈ ಸಂದರ್ಭದಲ್ಲಿ ನಾವು ನಮ್ಮ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿರ್ತಕ್ಕಂಥ ಟಿ ರಘುಮೂರ್ತಿಯವರು ಸತತವಾಗಿ ಮೂರನೇ ಬಾರಿಗೆ ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾಗಿರ್ತಾರೆ. ಜೊತೆ ಜೊತೆಯಲ್ಲಿ ಅವರು ಅಭಿವೃದ್ಧಿ ಕಾರ್ಯಗಳನ್ನು ಸಮೇತ ಕ್ಷೇತ್ರದಾದ್ಯಂತ ಮಾಡಿದ್ದಾರೆ ಮತ್ತು ಸರ್ವ ಜನಾಂಗದ ಒಂದು ಪ್ರೀತಿಯನ್ನು ಅವರು ಗಳಿಸಿ ಒಂದು ಕಡೆ ರೈತ ವರ್ಗಕ್ಕೆ ಬೇಕಾಗಿರ್ತಕ್ಕಂಥ ಅನೇಕ ಒಂದು ನೀರಾವರಿ ಸೌಲಭ್ಯಗಳು ಕೊಟ್ಟಿರೋದು, ಶೈಕ್ಷಣಿಕ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಶಾಲಾ ಕಾಲೇಜುಗಳ ಅಭಿವೃದ್ಧಿ, ಒಟ್ಟಾರೆ ಅವರು ಯಾವುದೇ ವಿಧವಾದಂಥ ಒಂದು ವಿವಾದಗಳಿಗೆ ಒಳಪಡದಂಥ ಒಂದು ಸೇವೆಯನ್ನು ಮಾಡಿ ಒಂದು ಕಡೆ ಪಕ್ಷಕ್ಕೆ ಕೊಡುಗೆ ಕೊಟ್ಟಿದ್ದಾರೆ, ಮತ್ತೊಂದು ಕಡೆ ಸರ್ಕಾರಕ್ಕೆ ಕೊಡುಗೆ ಕೊಟ್ಟಿದ್ದಾರೆ, ಮತ್ತೊಂದು ಕಡೆ ಕ್ಷೇತ್ರದ ಜನತೆಗೂ ಕೊಡುಗೆ ಕೊಟ್ಟಿದ್ದಾರೆ. ಆದ್ದರಿಂದ ಟಿ ರಘುಮೂರ್ತಿ ಅವರಿಗೆ ದಯಮಾಡಿ ಈ ಸಚಿವ ಸಂಪುಟದ ವಿಸ್ತರಣೆ ಆಗೋ ಸಂದರ್ಭದಲ್ಲಿ ಅವಕಾಶ ಮಾಡಿಕೊಡಲೇಬೇಕು. ಇದು ನನ್ನೊಬ್ಬನ ಅಭಿಪ್ರಾಯ ಅಲ್ಲ, ಇಡೀ ಕ್ಷೇತ್ರದ ಜನತೆಯ ಅಭಿಪ್ರಾಯನೂ ಆಗಿದೆ ಅಂತಕ್ಕಂಥ ಒಂದು ಮಾತನ್ನು ನಾನು ತಿಳಿಸಿ, ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಟಿ ರಘುಮೂರ್ತಿಯವರನ್ನ ಸಚಿವ ಸ್ಥಾನ ಕೊಡೋದಕ್ಕೆ ಪರಿಗಣಿಸಬೇಕು ಅಂತ ಅವರಲ್ಲಿ ವಿನಯಪೂರ್ವಕವಾಗಿ ನಾವು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ.
ಮುಂದಿನ ದಿನಗಳಲ್ಲಿ. Thank you.